ಈಶ ಅವರು ನಮ್ಮ ತಂದೆ ಹನ್ನೆರಡು ಗಂಟೆ ಹೊಲದ ಹತ್ರ ಬಂದಿದ್ದಾರೆ.
ಹ್ಮ್
ಹೊಲದ ಹತ್ರ ಬಂದು ಹಸ ಕಟ್ಟಾಕಿ ಮೇವು ಕೊಯ್ಬೇಕಂತ ಹೋಗಿದ್ದಾರೆ. ನಮ್ಮ ಅಪ್ಪಂಗೆ ಆಯ್ದ್ರು ಇಬ್ಬರು ಕಾಳು ಅವರು ಚೆನ್ನಾಗಿ ಒಡ್ಡಾಡ್ಸಿ ಚೆನ್ನಾಗಿ ಹೊಡೆದಿದ್ದಾರೆ. ಅವ್ರ ಹೆಸರು ಬಂದು ಮಹಾದೇವ ಶನಿವಾರಪ್ಪ ಅಂತ. ಅವ್ರಿಬ್ರು ಬಿಟ್ಟರೆ ನಮ್ಮ ಅಪ್ಪನ ಯಾರು ಸಾಯ್ಸಕ್ಕೆ ಯಾರು ಕಾರಣ ಇಲ್ಲ. ನಮ್ಮ ಅಪ್ಪನ ಇವರ ದ್ವೇಷ ಯಾರು ಇಲ್ಲ. ಅವ್ರೊಬ್ರು ಬಿಟ್ಟು ಅವ್ರಿಬ್ಬರಿಂದ ನಮ್ಮ ಅಪ್ಪ ಇವತ್ತು ಕಾರಣ. ಆಕ್ಚುಲಿ ಒಂದು ಮಂತ್ ಹಿಂದಗಡೆ ನಮ್ಮ ಹೊಲದೊಳಕ್ಕೆ ಮೇಕೆ ಬಿಟ್ಟಿದ್ರು. ಅವತ್ತು ಹಿಂಗೆ ಗಲಾಟೆ ಮಾಡ್ಬಿಟ್ಟು ಅವತ್ತು ಎರಬೀರಿ ನಮ್ಮ ಅಪ್ಪನ ಹೊಡೆದು ಒಬ್ಬನಿಗೆ ಹೊಡೆದವ್ರು. ಅವತ್ತು ಇಬ್ರು ಹೇಳ್ಕೊಂಡು ನಮ್ಮ ಅಪ್ಪನ ಚೆನ್ನಾಗಿ ಹೊಡೆದವ್ರೆ. ಅವತ್ತು ಗಲಾಟೆ ಆಯ್ತು. ಆದ್ರೂ ಊರು ನ್ಯಾಯ ಕಂಪ್ಲೇಂಟ್ ಕೊಡು, ಊರು ನ್ಯಾಯ ಪಂಚಾಯತ್ ದೊಡ್ಡವ್ರು ಯಾಕೆ ಅಂದ್ಬಿಟ್ಟು ನಾವು ದೊಡ್ಡ ವಿಚಾರಿಸ್ಕೊಂಡು ಆದ್ರೂ ಅವತ್ತು ನ್ಯಾಯಕ್ಕೆ ಬರ್ಲಿಲ್ಲ. ಅವತ್ತು ಇವತ್ತು ನೋಡ್ಕೊಂಡು ಇವತ್ತು ಯಾರು ಇಲ್ಲ ಅಂತ ಟೈಮ್ ನೋಡ್ಕೊಂಡು ಅಪ್ಪನ ಚೆನ್ನಾಗಿ ಹಾಕೊಂಡು ಹೊಡೆದಾಕಿದ್ದಾರೆ ಅವ್ರಿಬ್ರೆ, ಶನಿವಾರಪ್ಪ ಮಹಾದೇವ ಅಂತ. ನಮ್ಮ ತಂದೆಯವರು ಹನ್ನೆರಡುವರೆ ಹನ್ನೆರಡುವರೆ ಒಂದು ಗಂಟೆ ಆಗಿದೆ, ಒಂದು ಗಂಟೆ ಆಗಿದೆ. ಆ ಟೈಮಲ್ಲಿ ಅಪ್ಪ ಹೊಲದ ಬಂದಿದ್ದಾರೆ. ನಮ್ಮ ಅಕ್ಕವ್ರು ಮೂರುವರೆ ಹಂಗ್ ಬಂದು ಊಟ ತಗೊಂಡು ಅಂತ ಊಟ ಬಂದಾರೆ. ನಮ್ ದೊಡ್ಡಕ್ಕ ನಮ್ ದೊಡ್ಡಕ್ಕ ಇದವರೇ ಕೊಟ್ಟರು.
ಹ್ಮ್
ನಮ್ ದೊಡ್ಡಕ್ಕನ್ನ ಮೂರುವರೆಗೆ ಬಂದಿದ್ದಾರೆ. ಬಂದಿದ್ದ ಊಟ ಹಾಕೊಂಡು ನಮ್ಮ ಅಕ್ಕ ಎಲ್ಲಾ ಕಡೆ ಹುಡುಕಾಡಿದೆ. ಇಲ್ಲಿ ಬಂದು ನೋಡಿದೆ, ನಮ್ಮ ಅಪ್ಪನ ಬಾಡಿ ಇಲ್ಲಿ ಬಿದ್ದಿದ್ದಾನೆ.
ಇಲ್ಲ.
ಪ್ಯೂರ್ಲಿ ಕೊಲೆ ಇದು, ಪ್ಯೂರ್ಲಿ ಕೊಲೆ ಇದು, ಬೇರೆ ಏನಿಲ್ಲ, ಪ್ಯೂರ್ಲಿ ಕೊಲೆ ಇದು. ಹಾ, ಅದು ಪೊಲೀಸ್ ಎಲ್ಲ ಎಫ್ I R ಮಾಡೋ ಇದು ಕಂಪ್ಲೇಂಟ್ ಬಂದು ಕೊಡುವೆಲ್ಲ ದಾಖಲೆ ಬರ್ಕೊಂಡು ಹೋಗ್ತಾರೆ ಅಲ್ಲಿ.
ನಿಮ್ಮ ಹೆಸರು?
ಹಾ, ಹರೀಶ್ ಅಂದ್ಬಿಟ್ಟು.
ನಿಮ್ಮ ಹೆಸರು? ಅವ್ರು ಏನಾಗ್ಬೇಕು?
ನಮ್ ತಂದೆ.
ಹಿಂಗಮ್ಮ ನಮ್ಮ ತಂದೆ ಸರ್.
ನಿಮಗೆ? ಹ್ಮ್
ಅನ್ ಮನೆ ಹತ್ರ ಹನ್ನೊಂದು ಗಂಟೆ ಹಂಗೆ ಬಂದ ಸರ್. ಫೀಡ್ ಕೊಡಮ್ಮ, ಕೊಡಿಗೆನಹಳ್ಳಿಗೆ ಹೋಗಿದ್ದೆ, ಹಾಲಿನ ದುಡ್ಡು ಬಿದ್ದಿಲ್ಲ.
ಹ್ಮ್ ಹ್ಮ್
ಇಸ್ಕೊಂಡು ಹನ್ನೆರಡು ಗಂಟೆ ಹಂಗೆ ಹಿಂಗೆ ಬಂದು ದಿನ ಇಲ್ಲಿಗೆ ಬರ್ತಾರೆ ಸರ್ ಹೊಡ್ಕೊಂಡು, ಎಲ್ಲೂ ಹೋಗಲ್ಲ. ತಂದೆನೇನೆ ಸರ್, ದಿನ ಇಲ್ಲಿಗೆ ಬರ್ತಾರೆ ಹೊಡ್ಕೊಂಡು. ಇಲ್ಲೇ ಕಟ್ಟಾಕಿ ನಮ್ಮಲ್ದಾಗೆ ಮೇವು ಕೊಟ್ಕೊಂಡು ಈಗ ಒಟ್ಟು ಸಪ್ಪೆ ಹಾಕೊಂಡು ಇಲ್ಲೇ ಇರ್ತಿದ್ರು ಸರ್.
ಹ್ಮ್
ಇರ್ತಿದ್ರು. ನಾನು ಮೂರು ಮುಕ್ಕಾಲಾಗ ಮನೆ ಬಿಟ್ಟೆ ಸರ್. ನಾಲ್ಕು ಗಂಟೆಗೆ ಬಂದು ಊಟ ಆಗ ಸರ್ can ಅಲ್ಲೇ ಇಕ್ಕಿದ್ದೀನಿ ಸರ್. ಇನ್ನು ಎಲ್ಲ ಕೂಗ್ದೆ ಎಲ್ಲೂ ಕೇಳಿಸಿಲ್ಲ. ಬಾಳೆಗಿಡ್ನ ಎಲ್ಲಗೆ ನಾನು ಮಲ್ಕೊಂಡವನೇನಂತ ಇಲ್ಲಿಗೆ ಬಂದೆ ಸರ್, ಬಿದ್ದೋಗಿದ್ರು ಸರ್.
ಹ್ಮ್.
ಅವು ಹೊಡ್ದಿರೋದು ಹೇಳ್ರಿ ಸರ್, ಹೊಡೆದಿರೋದು ಇದೆ ಸರ್. ಹೇಳೇನ್ ಮಾಡ್ಬೇಕು?
చెప్పిడి ఉంటే చెప్పిడి పేర్ల చెప్పిడి.
ಆಸ್ತಿ ವಿಚಾರ.
ಇಲ್ಲ ಸ, ಆಸ್ತಿ ಏನಿಲ್ಲ ಸ.
ಆಸ್ತಿದೇನಿಲ್ಲ ಸರ್.
ಅವರು ಕಂಡವ್ರು ಬಡ್ಕೊಂಡೆ ಸ. ಇಷ್ಟ್ ದಿನ ಇವ್ರನ್ನ ಕೇಳಿ ಸ, ಇವ್ರ ಹೊಲಗಳು ಮಾಡ್ಕೊಂಡೆ ನಮ್ಮನ್ನೆಲ್ಲ ಐದ್ ಜನ ಹೆಣ್ಮಕ್ಳನ್ನ ಸಾಕವ್ರೆ ಸ. ಒಬ್ಬರು ಕೂಲಿ ಕಳ್ಸನಲ್ಲ ಸ ನಮ್ ತಂದೆ. ಇವತ್ತು ಈಗಿನ ಕಾಲಕ್ಕೆ ಹಿಂಗ್ ಮಾಡ್ಬಿಟ್ರ ನನ್ ಮಕ್ಳು ಸ. ಮೊನ್ನೆ ಹಿಂಗೆ ಇವ್ರು ಹೊಲ್ದತ್ರನೇ ಕಿತ್ಲಾಡ್ಕೊಂಡ್ರು ಸ. ಕಿತ್ಲಾಡ್ಕೊಂಡ್ರು ಮನೆ ಹೊಲ್ದತ್ರ ಬಡ್ದಿದ್ರು ಸ. ಬಡ್ದಿದ್ದು ನಾವ್ ಬಡ್ಕೊಂಡಿದ್ರು ಸ.
ನಮ್ಮ ಅರ್ಥ ಬಡ್ಕೊಂಡಿರೋದು.
ಸರಿ ಅಂತ ನಾವು ಸುಮ್ಮನೆ ಆಗಿದ್ವಿ ಸ.
ಯಾವ
ಸುಮ್ನೆ ಆಗಿದ್ವಿ ಸ. ಮೊನ್ನೆ ಎಲ್ಲ ಏನೋ ಮ್ಯಾಕಿಲ್ ಏನೋ ಕಾಯಿಲೆ ಬಂದು ಸತ್ತೋಗಿದ್ದಕ್ಕೆ ಇವ್ರೇ ಮಾಡ್ಸಾರ ಅಂತ ಗುಡಿ ಬೈಕೊಂಡ್ರು ಸ. ನಮ್ಮನ್ನ ಬಿಡ ಅದ್ ಮಾಡಿದ್ರೆ ನಮ್ಗೆ ಇರ್ಲಿ ಅಂತ ಹೇಳಿದ್ರೆ ಮನ್ಸ್ನಾಗ ಇಟ್ಕೊಂಡ್ ಇವತ್ತಿಂತ ಕೆಲಸ ಮಾಡಾರೆ ಸ. ಇವತ್ತು ಹಳೆ ಇನ್ನೊಂದ್ ತಿಂಗ್ಳಾಗತ್ತೆ ಸ, ಹಳೆದೇನೆ ಎಲ್ಲ ಸ.
ಒಂದ್ ತಿಂಗಳಾಗಿದೆ ಅಷ್ಟೇ. ಅದು ಹಿಂದಿಂದ ಬಂದು ಕಿತ್ಲಾಡ್ಕೊಂಡು ಇಲ್ಲಿ ಬಂದು ನಮ್ಮ ಅಪ್ಪ ಮನೆ ಹತ್ರ ಬರ್ಬೇಕಾದ್ರೆ ಇಷ್ಟಪ್ಪ ದೊಣ್ಣೆ ಇತ್ತು ಅದು, ಈಗೂ ಇದೆ ಮನೆಗೆ. ಅಷ್ಟಪ್ಪ ದೊಣ್ಣೆಯಿಂದ ಬಂದು ಹಿಂದಿಂದ ಬಂದು ಹೊಡೆದಿರೋದು ನಮ್ಮ ಅಪ್ಪ ಅಲ್ಲೇ ಬಿದ್ದೋಗೈತೆ.
ಯಾವ
ಅಲ್ಲ, ಅದು ಒಂದ್ ತಿಂಗಳು ಮುಂಚೆ ನಡೆದಿರೋ ಘಟನೆ ಅದು. ಅದು ಅವ್ರು ದ್ವೇಷ ಇಟ್ಕೊಂಡು ಅವ್ರು ಮಾಡಿದ್ದಾರೆ ಅಂತ ನಮ್ಮ ಅಭಿಪ್ರಾಯ, ಆ ತರ ಅನಿಸ್ತಾ ಇದೆ ಅವ್ರ ಮೇಲೆ.
ಇನ್ ಯಾರೇ ಆಗ್ಲಿ ನಾ ಅಪ್ಪಂಗೆ ಆತರ ಶತ್ರುವೇ ಆಗ್ಲಿ ಯಾರೇ ಆಗ್ಲಿ ಆತರ ಯಾರು ಇಲ್ಲ ನಮ್ಮ ಅಪ್ಪಂಗೆ.
ಯಾರು ಇಲ್ಲ.
ಅವ್ರೊಬ್ರು ಬಿಟ್ರೆ ಆತರ ಮಾಡಿದ್ದಾರೆ ಅಂತ ನಮ್ಗ್ ಡೌಟ್ ಇದೆ ಅವ್ರ ಮೇಲೆನೆ ಅಂತಂದು.
ಇನ್ ಯಾರು ಅಂತವ್ರಿಲ್ಲ ಸರ್. ಹನ್ನೆರಡು ಗಂಟೆಗೆ ಮನೆ ಬಿಟ್ರು ಸರ್.
ಅವರು ಬ್ಯಾಂಕ್ ಹೋಗಿ ಬಂದು ಮನೆಯಿಂದ ಹನ್ನೊಂದು ಮುಕ್ಕಾಲ್ಗೆ ನಮ್ ಬಿಟ್ರು ಹಸು ಹೊಡ್ಕೊಂಡು. ಅದ್ ನಂಗೆ ಗೊತ್ತಿಲ್ಲ ಸರ್, ಅದ್ ನಾಲ್ಕು ಗಂಟೆಗೆ ನಮ್ಗೆ ವಿಚಾರ ಗೊತ್ತಿದ್ದು
ನಾನೇ ಸರ್ ನೋಡಿದ್ದು.
ಇವ್ರು ಅವ್ರ ಮಳೆ ತಗೊಳ್ರಿ.
ಗೊತ್ತಿರೋದು ಸರ್. ನಾವು ಮಗಳಾಗ್ಬೇಕು.
ಮಕ್ಳೇ ಸರ್, ಐದ್ ಜನ ಹೆಣ್ಮಕ್ಳು ಸರ್.
ಅವ್ರ ಮಗಳೇ.
ಏನಿಲ್ಲ ಸರ್.
ಏನಿಲ್ಲ ಸರ್, ನಮ್ ಫ್ಯಾಮಿಲಿ ಚೆನ್ನಾಗೇ ಇದೆ, ಏನ್ ತೊಂದ್ರೆ ಅಂತದ್ದು ಏನೂ ಇಲ್ಲ, ಚೆನ್ನಾಗೇ ಇದೆ.
ಏನಿಲ್ಲ ಸರ್, ಫ್ಯಾಮಿಲಿ ಚೆನ್ನಾಗಿ ಸಾಕಲ್ ಚೆನ್ನಾಗಿ.
ನಮ್ಮ ಅಪ್ಪ ನಮ್ ಚೆನ್ನಾಗ್ ಸಾಕಿದ್ದಾರೆ, ಆ ತರ ಏನು ಇಲ್ಲ ಸರ್, ಆ ತರ ಏನು ಇಲ್ಲ.
ಏನಿಲ್ಲ ಸರ್. ಒಟ್ಟಾಗ್ಲೂ ಒಬ್ನೇ ಬರೋ ಸರ್ ನೀರ್ ಕಟ್ಟಕ್ಕೆ.
ಮಾಮೂಲಿಗೆ ಹೋಗಿ ಮಾಮೂಲಿಗೆ ಬರ್ತಿದ್ರು ಅವ್ರಷ್ಟೇ ಅವರು.
ಇಲ್ಲವೆಲ್ಲ ಹೇಳ್ಕೊಳಕ್ ಹೋಗ್ಬಾರ್ದು.
ಮತ್ತೆ ಇಲ್ದಿದ್ದ ಹೇಳಿ ಏನ್ ಮಾಡ್ಲಿ?
ಏನಿಲ್ಲ ಸರ್ ಅದು.
ಇಲ್ದಾವೆಲ್ಲ ಏನಿಲ್ಲ, ಅದೊಂದು ಡೌಟ್ ಇದೆ ಅಷ್ಟೇ ಅಷ್ಟೇ ಸರ್. ನಮ್ ಅದು ಅನ್ಕೋಬಹುದು ಡೌಟ್ ಅಂತ, ಅದೇ ಅದು ನಮ್ಗೆ ಅನಿಸ್ತಿದೆ ಅಷ್ಟೇ.
ನಮ್ಗೇನ್ ಅದೇ ಸರ್ ಈಗ
ಅದು ಅವ್ರ ಮೇಲೆ ಒಂದು ಅನಿಸಿಕೆ.
ಅದೇ ನಮ್ಗೆ ಅನಿಸ್ತಿದೆ.
ಇನ್ ಯಾರು ನಮ್ಮ ಅಪ್ಪನ ಮೇಲೆ ಅಂತ ಶತ್ರು ಯಾರು ಇಲ್ಲ ಸರ್.
ಇನ್ಯಾರೋ ಊರಾಗೆ ಆಗ್ಲಿ ಶತ್ರುಗೆ ಆಗ್ಲಿ ಒಬ್ರನ್ನ ಅಪ್ಪನ ಕೈ ಎತ್ತು ಹೊಡೆಯೋರೇ ಆಗ್ಲಿ ಯಾರು ಮಾಡಿಲ್ಲ ಆ ತರ.
ಅವ್ರಿಗೆ ದೂರ ದುಶ್ಮನ್ ನಂಬರ್ ಚಿಕ್ಕಮಗಳೂರಾಗ ಯಾರು ಇಲ್ಲ ಬಿಡ್ರಿ.
ಅವ್ರೊಬ್ರು ಮಾಡಿದ ಅದು ಇಲ್ಲಿಂದ ಬಂದು ಕೋಲ್ ತಗೊಂಡು ಹೊಡೆದಿದ್ದಾರೆ ಅವರು. ಅದು ಕೋಲು ಈಗೂ ಇದೆ ಬೇಕಾದ್ರೆ.
ಇದೊಂದು ಒಂದು
ಇಲ್ಲ, ಕೋಲ್ ಹಂಗೆ ಇಟ್ಟಿದೀವಿ
ಕೋಲ್ ಇಲ್ಲಿಂದ ಬಂದು
ತಿಂಗಳಿಂದ ಆಗಿರೋದು ಸರ್ ಅದು.
ಸರ್. ಇಲ್ಲ ಸರ್, ಮಾಮೂಲಿ ಹಿಂಗೆ ಇನ್ನೇನ್
ಅವ್ರ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾಮೂಲಿ ಅಂತ
ಇಲ್ಲ ಸರ್, ಎಲ್ಲ ಒಂದು
ಮಾಡಕ್ಕಾಗ್ತೈತೆ ಅಂತ
ಸುಮ್ನೆ ಆದ್ವಿ. ಈ ತರ
ವಾತಾವರಣದಾಗ ಒಂದೇ ಒಂದು ಇದ್ದಿದ್ದು
ಸುಮ್ನೆ ಇದೀವಿ ಸರ್.
ಮಾಡ್ತಾರೆ ಅಂತ ಯಾರು ಗೊತ್ತಿರುತ್ತೆ ಸರ್ ಅವ್ರಿಗೆ
ವಾತಾವರಣ ಎಲ್ಲ ಒಂದೇ.
ಅಂತ ಸುಮ್ನೆ ಇದ್ವಿ ಅಷ್ಟೇ. ಅಂತ ಅವ್ರ ಮೇಲೆ ಇದೆ ಸರ್, ಅದೇನೋ ನೋಡಿ.